ಹೇಳಬೇಕು ಅಂತಂದರೆ, ಶೇರ್ ಸಿನಿಮಾ ನಮ್ಮ ಪ್ರೊಡ್ಯೂಸರ್ ಸರ್ ಹೇಳ್ದಂಗೆ 2 ಇಯರ್ಸ್ ಬ್ಯಾಕ್ ಸ್ಟಾರ್ಟ್ ಆಗಿದ್ದು. ಸೊ I think ನಮ್ಮ ಟೀಮಿಗೆ ಮಾತ್ರ ಗೊತ್ತು ಆ ಹರ್ಡಲ್ಸ್ ಏನಿತ್ತು, ಆ ಕಷ್ಟ ಏನಿತ್ತು. ತುಂಬ ಕಷ್ಟಪಟ್ಟಿದ್ದೀವಿ. ಡೈರೆಕ್ಟರ್ ಸರ್ ಆಗಲಿ, ನಮ್ಮ ಸುದರ್ಶನ್ ಸರ್ ಆಗಲಿ, ಗಿರಿಯವರಾಗಲಿ, ನೈಟ್ ಎಲ್ಲ ಕೂತು ಸ್ಕ್ರಿಪ್ಟ್ ಬಗ್ಗೆ ಡಿಸ್ಕಷನ್ ಆಗಲಿ, ವರ್ಕ್ಶಾಪ್ ಇತ್ತು. ಸೊ ಎಲ್ಲಾನು ಪ್ರಿಪೇರ್ ಆಗಿ ಆನ್ ಸ್ಪಾಟ್ ಹೋಗಿ ಮಾಡ್ತಿದ್ದಿದ್ದು. ಒಂದು ಸಾಂಗ್ ಆ್ಯಕ್ಚುಲಿ ಇಲ್ಲೇ ಮಾಡೋಣ ಅಂತಲೇ ಪ್ಲ್ಯಾನ್ ಇರ್ತಿತ್ತು, ಬಟ್ ನಮ್ಮ ಡೈರೆಕ್ಟರ್ ಸರ್ ಒಪ್ಪಿರಲಿಲ್ಲ. Because cinema ಹೇಗೆ ಅಂತಂದರೆ, ಆ ಸಿಚುವೇಶನ್ ಪ್ರಕಾರ, ಆ ಸ್ಟೋರಿ ಪ್ರಕಾರ, ಆ ಪ್ಲೇಸಸ್ ಪ್ರಕಾರ ಸಾಂಗ್ಸ್ ಶೂಟ್ ಮಾಡಬೇಕಾಗುತ್ತಲ್ವಾ? ಸೊ ನಮ್ಮ ಡೈರೆಕ್ಟರ್ ಸರ್ ಹೇಗೆ ಹೇಳಿದ್ರು, ಅವ್ರು ಪಾಪ ಅವ್ರು ಫಾಲೋ ಮಾಡಿದ್ದಾರೆ. ಸೊ ಎರಡು ಸಾಂಗ್ ನಾವು ಅಬ್ರಾಡಲ್ಲಿ ಶೂಟ್ ಮಾಡಿದ್ದೀವಿ. ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ಫಸ್ಟ್ ಟೈಮ್ ನನ್ನ ಸ್ಟೋರಿ ಕೇಳಿದಾಗ ಶೇರ್ ಬಗ್ಗೆ ತುಂಬಾ ಖುಷಿ ಆಯಿತು. ಒಂಥರ ಯುನೀಕ್ ಪ್ರಾಜೆಕ್ಟ್ ಅಂತ ಅನಿಸ್ತು. ಆ್ಯಂಡ್ ಮೋರ್ ಓವರ್ ನನ್ನ ಪಾತ್ರ ಬಗ್ಗೆ ಕೇಳಿದಾಗ ಒಂಥರ dual shades, so it was very interesting ಅಂತ ಅನಿಸ್ತು. ನಾನು ಈ ಪಾತ್ರ ಮಾಡಲೇಬೇಕು ಅಂತ ನನ್ನ ಖುಷಿನೇ ಆಗೋಯ್ತು. So thank you so much, sir, and thank you Prasidh sir, director sir, ಈ ಒಂದು ಆಪರ್ಚುನಿಟಿ ನನಗೆ ಕೊಟ್ಟಿದ್ದಕ್ಕೆ. ಸೊ ಜಾನ್ವರಿ 20 ಇದೇ ತಿಂಗಳು ನಮ್ಮ ಎಲ್ಲ ಸಾಂಗ್ ರಿಲೀಸ್ ಆಗ್ತಾ ಇದೆ, ಆಡಿಯೋ ಲಾಂಚ್ ಆಗ್ತಿದೆ. ಸೊ ಎಲ್ಲರೂ ಬಂದು ನೋಡಬೇಕು, ನಮ್ಮ ಕನ್ನಡ ಸಿನಿಮಾಗೆ ಸಪೋರ್ಟ್ ಮಾಡಬೇಕು. Thank you so much. ಆದಷ್ಟು ಬೇಗ ಸಾಂಗ್ ಆಡಿಯೋ ಲಾಂಚ್ ಆಗಿದ ತಕ್ಷಣ ಸಿನಿಮಾ ಕೂಡ ರಿಲೀಸ್ ಆಗ್ತಾ ಇದೆ. ಸೊ ಎಲ್ಲರೂ ಬಂದು ಕನ್ನಡ ಸಿನಿಮಾನ ಥಿಯೇಟರ್ಗೆ ಬಂದು ನೋಡಬೇಕು, ಸಪೋರ್ಟ್ ಮಾಡಬೇಕು. ಆ್ಯಂಡ್ ಒಂದೇ ರಿಕ್ವೆಸ್ಟು, ಸ್ಟಾಪ್ ಪೈರಸಿಂಗ್ ಅಷ್ಟೇ. ಯಾಕಂತಂದರೆ ಈ ನಡುವೆ ತುಂಬ ಕಡೆ ಪೈರಸಿಂಗ್ ಆಗ್ತಾ ಇದೆ. ಯಾಕಂದರೆ ನಮ್ಗೆ ಗೊತ್ತಿರುತ್ತೆ, ಪ್ರೊಡ್ಯೂಸರ್ಸ್ ಪಾಪ ಅವ್ರು ಎಷ್ಟು ಕಷ್ಟಪಟ್ಟು ಒಂದು ಸಿನಿಮಾ ಮಾಡಿರ್ತಾರೆ. ಒಂದೇ ಒಂದು ನಾರ್ಮಲ್ ಒಂದು ಡೂಪ್ ವಿಡಿಯೋ ಹಾಕಿ ಸಿನಿಮಾ ಬಗ್ಗೆ ಲೀಕ್ ಮಾಡ್ತಾರೆ. ಸೊ ಅದೊಂದು ಆಗೋದು ಬೇಡ.
ಇರ್ಲಿ.
ಸಿನಿಮಾ ಥಿಯೇಟರಲ್ಲೇ ಹೋಗಿ ನೋಡಿ ಖುಷಿ ಪಡೋಣ ಅನ್ನೋದು ನನ್ನ intention.
ಇರ್ಲಿ.
So thank you so much, thank you all, thank you.
ಎಷ್ಟನೇ ಪಿಕ್ಚರ್ ಮೇಡಮ್?
ಇದು ನನ್ನ ಮೂರನೇ ಸಿನಿಮಾ. ಎರಡು ಕನ್ನಡ ಸಿನಿಮಾ ಮಾಡಿದ್ದೀನಿ. ಭರ್ಜರಿ ಗಂಡು 2023ರಲ್ಲಿ ರಿಲೀಸ್ ಆಗಿತ್ತು.
ಭರ್ಜರಿ ಗಂಡು.
ಭರ್ಜರಿ ಗಂಡು ಅಂತ. ಅದರಲ್ಲಿ ನಾನು ಸೆಕೆಂಡ್ ಹಾಫ್ ಹೀರೋಯಿನ್ ಆಗಿ ಮಾಡಿದ್ದೆ. ಒಂದು ತೆಲುಗು ಕೂಡ ಮಾಡಿದ್ದೀನಿ. ಸೊ ಅದು ಏನ್ ಮೇ ಬಿ ಒಂದು ಫ್ಯೂ ಮಂತ್ಸಲ್ಲಿ ಅದು ಕೂಡ ರಿಲೀಸ್ ಆಗುತ್ತೆ.
ಇಲ್ಲಿ ಸೀನರಿ ಎಲ್ಲಿ, ಸಾಂಗ್ ಶೂಟಿಂಗ್ ಎಲ್ಲಿ, ಐಡೆಂಟಿಫಿಕೇಶನ್ ಏನಾರ ಆಗಿದೆಯಾ?
ಒಂದು ಸಾಂಗ್ ಥೈಲ್ಯಾಂಡಲ್ಲಿ ಶೂಟ್ ಮಾಡಿದ್ದೀವಿ.
ಇಲ್ಲ, ಈಗ ಮೂವ ನಾಲ್ಕು ಸಾಂಗ್ ಇಲ್ಲಿ ರಿಲೀಸ್ ಅಲ್ಲ?
ಹಾಂ.
ಇಲ್ಲೇನು ಐಡೆಂಟಿಫಿಕೇಶನ್ ಎಲ್ಲಾರ ಪ್ಲೇಸು, ಇಂಥ ಪ್ಲೇಸಲ್ಲಿ ಮಾಡೋದು?
ಸಾಯಿ ಪ್ಯಾಲೇಸ್ ನೋಡಿ.
ಸಾಯಿ
ಅಂತ.
ಅಲ್ಲಿದೆ ನೋಡಿ ಸರ್ ಅಡ್ರೆಸ್.
ನಾಲ್ಕು ಅಲ್ಲೇ.
ಹಾಂ ಸರ್.
ಸಾಯಿ ಸ್ಕೂಲ್, ಸಾಯಿ ಸ್ಕೂಲ್ ಅದ ರೀ, ಪ್ಯಾಲೇಸ್ ಇಲ್ಲ.
ಸೈ ಸ್ಕೂಲ್.
ಹಾಂ ರೀ. ನಮಸ್ಕಾರ ರೀ.
ಫಾರೆಸ್ಟು ಅಂಥದ್ದೇನಿಲ್ಲ?
ಹಾಂ ರೀ.
ಫಾರೆಸ್ಟ್ದಾಗ ಮಾಡೋದು ಅಂಥದ್ದೇನಿಲ್ಲ?
ಏ.